ಸರ್ ಮಾತಾಡ್ತಿದಾರಲ್ವಾ? ಸ್ವಲ್ಪ ತಿರಿ ಸರ್, ಯಾಕೆ ಸ್ವಲ್ಪ ತಿರಿ ಸರ್?
ಅವ್ರ ಅವ್ರನ್ನ ಕೇಳು, ಅವ್ರನ್ನ ಅವ್ರಿಗೆ ಹೇಳು, ಅವ್ರಿಗೆ ಹೇಳು, ಅವ್ರಿಗೆ ಹೇಳು.
ಹಾ, ಸ್ವಲ್ಪ ತಿರಿ ಸರ್, ಮಾತಾಡ್ತಿದಾರಲ್ಲ, ಇರಿ ಸರ್.
ಅವ್ರ ಹತ್ರ ಮಾತಾಡು. ಅವ್ರ
ಇಲ್ಲ ಹೊಡಿಬೇಕಾ? ಎಲ್ರೂ ಸೇರಿ ಹೊಡ್ಬಿಡಿ ಅಷ್ಟೇ.
ನಾವ್ ಯಾರಮ್ಮ ನೀನು ಹೊಡೆಯೋರು?
ಅಯ್ಯ,
ಹೊಡೆಯೋದು ಗಿಡಿಯೋದು
ಮಾತಾಡ್ತಿದಾರಲ್ವ ಸರ್ ಅಲ್ಲಿ?
ಹೊಡೆಯಲ್ಲ, ಹೊಡೆಯೋದು ಗಿಡಿಯೋದಿಲ್ಲ.
ಮಾತಾಡ್ತಿದಾರಲ್ವಾ? ಹಾ, ಮಾತಾಡಿ. ಅಷ್ಟವರೆಗೂ ಸರ್, ಅವ್ರು ಆಚೆ ಬರೋರ್ಗು ಯಾರು ಮುಟ್ಬೇಡಿ ಸರ್. ನಾವು ಬಿಟ್ಕೊಡ್ಬೇಕಂದ್ರೆ ಬಿಟ್ಕೊಡ್ತೀವಿ. ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ತಾ ಇದಾರೆ.
ಕೇಳೋಗಮ್ಮ, ಅಲ್ಲಿ ಮಾತಾಡ್ಕೊಂಡಿದ್ದಾರೆ.
ಇರಿ ಸರ್. ಯಾಕೆ ಸರ್ ಅಷ್ಟೇ ಅರ್ಜೆಂಟು ಸರ್? ಯಾಕೆ ಸರ್ ಅಷ್ಟೇ? ಅವ್ರು ಬಿಟ್ಟು ಕೊಡಿ ಅಂದ್ರೆ ನಾವು ಒಂದ್ ನಿಮಿಷ ಇರಲ್ಲ ಸರ್, ಇಲ್ಲಿ ಹೊಟ್ಟೋಗ್ತೀವಿ. ಯಾರು ಮುಟ್ಬೇಡಿ ಅಷ್ಟೇ.
ರವಿ ಒಳ್ಳೇದ.
మేము కొయ్యలేదు, మా సొమ్ముకు మేము ఎలా మేము సంపాదించుకుంటే ఎలా మాకు గోలిస్తా అంటారు.
ಕಾಂಪೌಂಡ್ ಕನಿ ಇಡ್ಸ್ಕೊ, ಕಾಂಪೌಂಡ್ ಕನಿ ಇಡ್ಸ್ಕೊಳ್ಳಮ್ಮ. ಮೂರು ಅಡಿಲಿ ఉంది వెనక తీసుకోపా, మూడు అడిలో వెనక్కి తీసుకోట్లా.
ಹಾ,
ಮೂರು ಅಡಿ ಕಟ್ ಮಾಡಿ
మూడు అడిలు పట్టుకోండమ్మా.
ಸರಿಗನ್ ಪಟ್ಕೋರಪ್ಪ.
ಇಲ್ಲಿ ಏನು ತಕರಾರಾಗಿದೆ ಅಂದರೆ, ಇದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಇದು ಇರೋದು. ನಮ್ಮೂರು ಕೆ ವಿ ವೆಂಕಟೇಶ ಶೆಟ್ಟಿ ಅನ್ನೋರು ದಾನ ಮಾಡಿದ್ದಾರೆ, ಇದು ದಾನ ಮಾಡಿಕೊಟ್ಟಿರೋದು. ಈ ಗೋಡೆ ಎಷ್ಟಿದೆಯೋ ಅಷ್ಟೇ ಪಂಚಾಯತಿಗೆ ದಾನ ಈ ಕಡೆ ದಾನ ಮಾಡಿಕೊಟ್ಟಿರೋದು. ಮತ್ತು ಇನ್ನೊಂದೇನೆಂದರೆ, ಇಲ್ಲಿ ಗಲಾಟೆ ಶುರುವಾಗಿರೋದೇನೆಂದರೆ, ಇಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಂಬತ್ತೊಂಬತ್ತು ಎಂಬತ್ತು ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಇಲ್ಲಿ ಮುನ್ಸಿಪಲ್ ಸಿವಿಲ್ ನ್ಯಾಯಾಲಯದಲ್ಲಿ ಅರವತ್ತೇಳು ಬಾರ್ ಸಾವಿರದ ಒಂಬೈನೂರ ಎಂಬತ್ತೊಂ ಎಂಬತ್ತೆಂಟು ಎಂಬತ್ತೊಂಬತ್ತು ಅಂತ ಕೇಸ್ ಒಂದಾಗಿತ್ತು. ಇದು ಸರ್ವೆ ನಂಬರ್ ನಲವತ್ತಾರು. ಇದು ಈ ಸರ್ವೆ ನಂಬರ್ ನಲವತ್ತಾರಲ್ಲಿ ಸರ್ವೆ ನಂಬರ್ ನಲವತ್ತಾರಲ್ಲಿ ಇರೋದು ಹತ್ತು ಕುಂಟ್ ಎರಡು ಎಕರೆ ಹತ್ತು ಕುಂಟೆ ಜಮೀನು, ಹತ್ತು ಕುಂಟೆ ಜಮೀನು. ಈ ಜಮೀನು ಬಂದು ಕೆ ವಿ ಸತ್ಯನಾರಾಯಣ ಮೂರ್ತಿ ಅನ್ನೋದು ನಮ್ಮೂರು ಬ್ರಾಹ್ಮಿನ್ಸರು ಅವ್ರದ್ದು. ನಮ್ಮೂರಲ್ಲಿ ಅರವತ್ತೊಂದು ಜನನು ಇದು ಖಾಲಿ ಇದ್ದಕ್ಕೋಸ್ಕರ ಇಲ್ಲಿ ಸೈಡ್ಗಳು ಹಾಕ್ಕೊಂಡ್ಬಿಟ್ರು, ಗುಡಿಸಲು ಹಾಕ್ಕೊಂಡ್ಬಿಟ್ರು. ಆ ಕೇಸು ಎಂಬತ್ತೊಂಬತ್ತರಲ್ಲಿ ಕೇಸ್ ಹಾಕಿದ್ರು, ಎಂಬತ್ತೊಂಬತ್ತರಲ್ಲಿ ನಡೆದಿದ್ದು, ಆವಾಗ ಕೇಸ್ ಹಾಕಿದ್ದು. ಗುಡಿಸಲೆಲ್ಲ ಹಾಕ್ಕೊಂಡ್ಬಿಟ್ಟು ಕೇಸ್ ನಡೀತಾನೆ ಇತ್ತು. ಈ ಸತ್ಯನಾರಾಯಣ ಮೂರ್ತಿ ಮತ್ತು ಅವ್ರ ತಮ್ಮ ಪ್ರಭಾಕರ್, ಸತ್ಯನಾರಾಯಣ ಮೂರ್ತಿ ಬಿನ್ ನರಸಿಂಹಮೂರ್ತಿ ಮತ್ತು ಪ್ರಭಾಕರ್ ಬಿನ್ ನರಸಿಂಹಮೂರ್ತಿ ಅವರು ಅಲ್ಲಿ ನಮ್ಮೂರವರು. ಅವರು ಅವರು ಮಹಾರಾಷ್ಟ್ರದಲ್ಲಿದ್ದರು, ಆಗ ಅಲ್ಲಿ ವಾಸ ಇದ್ದರು, ಏನು ಡ್ಯೂಟಿಯಲ್ಲಿದ್ದರು ಅವರು. ಅವರು ಇಲ್ಲಿ ಬರೋಕ್ಕಾಗಲ್ಲ ಕೇಸ್ಗೆ ಅಂತ ನಮ್ಮೂರಲ್ಲಿ ಶ್ರೀರಾಮಪ್ಪ ಅಂತ ದೊಡ್ಡ ಮನುಷ್ಯರು ಇಲ್ಲಿ ಹಾಕ್ಸಿದ್ದು. ಇನ್ನು ಅದರ್ಸು ಬೇರೆಯವರು ಇದ್ದರು. ನಿಮಗೆ ಬಿಟ್ಕೊಟ್ಬಿಡ್ತೀನಿ ಅಂತ ಆ ಕೇಸ್ ನಡೀತಾ ಇದ್ದದ್ದು ವಾಪಸ್ ತಗೊಳ್ಳೋಣ. ಇಲ್ಲಿ ಹುಣಸೆ ಮರಗಳಿತ್ತು, ಆ ಹುಣಸೆ ಮರಗಳು ನಿಮಗೆ ಬಿಡ್ತೀನಿ, ನನಗೆ ಅಷ್ಟು ದುಡ್ಡು ಕೊಟ್ಟು ಬಿಡಿ ಅಂತ ಅವರು ಕರಾರು ಮಾಡ್ಕೊಂಡ್ರಿ. ಇಲ್ಲಿ ಕರಾರು ಮಾಡಿಕೊಂಡಾಗ ಅರವತ್ತೊಂದು ಜನಕ್ಕೂ ಸೈಟ್ಗಳು ಮಾ ಇಲ್ಲಿ ಕೊಟ್ಟರು. ದುಡ್ಡು ಅವ್ರು ಕೊಟ್ಟಿದ್ದಾರೆ ಇವರೆಲ್ಲ ಸೇರಿ. ಅವ್ರ ದುಡ್ಡು ಎಷ್ಟು ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ. ಇಪ್ಪತ್ತೈದು ಸಾವಿರ ರೂಪಾಯಿಗೆ ಫಿಕ್ಸ್ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಅವ್ರು ಕೊಟ್ಟ ಮೇಲೆ ಇವ್ರಿಗೆ ಒಂದು ಕ್ರಯ ಮಾಡಿಕೊಟ್ರು.